ನಮಸ್ಕಾರ. ಇವತ್ತು waqf ಬೋರ್ಡಿನ ಷಡ್ಯಂತ್ರದ ಬಗ್ಗೆ ಖಂಡಿಸಿ, ಅಲ್ಲದೆ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಇವತ್ತು waqf ಬೋರ್ಡಿನ ಹೆಸರಿನಲ್ಲಿ ನಮ್ಮ ರೈತರ, ಹಿಂದೂಗಳ ಜಾಗವನ್ನ ಅತಿಕ್ರಮಣ ಮಾಡ್ತಾ ಇರುವುದನ್ನ ಖಂಡಿಸಿ ಇವತ್ತು ನಾವು ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಹಿಂದೂ ಜನಜಾಗೃತಿ ಸಮಿತಿ ಹಾಗೂ ಸಮಸ್ತ ಹಿಂದೂ ಸಂಘಟನೆಗಳು ಇವತ್ತು ನಾವು ಸೇರಿ ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಗೃಹ ಸಚಿವರಿಗೆ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಇವತ್ತು ಮನವಿಯನ್ನು ನೀಡಿದ್ದೇವೆ. ಉದ್ದೇಶ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಿಜಯಪುರ ಇರ್ಬೋದು, ಗದಗ ಇರ್ಬೋದು, ಮಂಡ್ಯ ಇರ್ಬೋದು, ಅನೇಕ ಜಿಲ್ಲೆಗಳಲ್ಲಿ ಇವತ್ತು waqf board ತನ್ನ ಅಧಿಕಾರವನ್ನ ಬಳಕೆ ಮಾಡಿ ಇವತ್ತು ಅನಧಿಕೃತವಾಗಿ ಹಿಂದೂಗಳ ಮತ್ತು ರೈತರ ಜಾಗವನ್ನ ಕಬಳಿಸ್ತಾ ಇದೆ. ಇದು ಒಂದು ರೀತಿಯಲ್ಲಿ ಭಾರತದಲ್ಲಿ ಜಾತ್ಯತೀತ ವ್ಯವಸ್ಥೆ ಇರುವ ಸಂದರ್ಭದಲ್ಲಿ ಇವತ್ತು waqf ಕಾನೂನು, waqf ಟ್ರಿಬ್ಯುನಲ್ ಅನ್ನು ಮಾಡಿ ಇವತ್ತು ಜಾತ್ಯತೀತ ವ್ಯವಸ್ಥೆಗೆ ಕಳಂಕ ತರುವಂತಹ ಷಡ್ಯಂತ್ರ ನಡೀತಾ ಇದೆ. ಇದಕ್ಕಲ್ಲದೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕೇಂದ್ರ ಮಾನ್ಯ ಯಾರು waqf ಬೋರ್ಡಿನ ಸಚಿವರು ಇರ್ಬೋದು ಅಥವಾ ಸರ್ಕಾರ ಇರ್ಬೋದು, ಇವತ್ತು ಈ ಒಂದು waqf ಬೋರ್ಡಿಗೆ ಪ್ರಚೋದನೆ ಕೊಡ್ತಿರುವಂತದ್ದು ಸಹ ಇವತ್ತು ನಾವು ಇದನ್ನು ಖಂಡಿಸ್ತೇವೆ. ಅಲ್ಲದೆ ಮುಂಬರುವ ದಿನಗಳಲ್ಲಿ ಈ waqf board ಏನ್ ಕಾನೂನನ್ನ ಇವತ್ತು ಕೇಂದ್ರ ಸರ್ಕಾರ ನೀಡಿತ್ತು, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಇರ್ಬೋದು, ಎರಡ್ ಸಾವಿರದ ಹದಿಮೂರರಲ್ಲಿ ಇರ್ಬೋದು, ಈ ಕಾನೂನುಗಳನ್ನ ಹಿಂಪಡಿಬೇಕು. ಅಲ್ಲದೆ ಇವತ್ತು ಯಾರೆಲ್ಲ ಈ waqf ಬೋರ್ಡಿನ ಅಧಿಕಾರವನ್ನ ಬಳಸಿ ರೈತರ ಜಾಗಗಳಲ್ಲಿ, ಪಹಣಿಗಳಲ್ಲಿ waqf ಬೋರ್ಡಿನ ಆಸ್ತಿ ಅಂತ ನಮೂದನೆ ಮಾಡಿದ್ದಾರೆ, ಅವರ ವಿರುದ್ಧವೂ ಸಹ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯಿಸಿ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಮಾಡಿದ್ದೇವೆ. ಅದಲ್ಲದೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ದಾಳಿ ನಡೀತಾ ಇದೆ. ಅಲ್ಲದೆ ಇಸ್ಕಾನಿನ ಚಿನ್ಮಯಿ ಕೃಷ್ಣಾನಂದ ಅವರಿಗೂ ಸಹ, ಬ್ರಹ್ಮಚಾರಿ ಅವರನ್ನ ಸಹ ಇವತ್ತು ಅನಧಿಕೃತವಾಗಿ ಅಲ್ಲಿನ ಸರ್ಕಾರ ಬಂಧನವನ್ನ ಮಾಡಿದೆ. ಇದಕ್ಕೋಸ್ಕರ ಕೇಂದ್ರ ಸರ್ಕಾರ ತಕ್ಷಣ ಇದನ್ನ ಅಂತಾರಾಷ್ಟ್ರೀಯ ಸ್ತರದಲ್ಲಿ ವಿಚಾರವನ್ನ ಮಾಡಬೇಕು, ಹಿಂದೂಗಳಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ. ನಮಸ್ಕಾರ.